ಆನೇಕಲ್ ಇದರ ಸಂಚಾಲಕರಾದ ಚಂದ್ರಶೇಖರ್ ಅವರು, ಅಂದರೆ ನಮಗೆಲ್ಲ ಚಂದ್ರಣ್ಣ ಅಂತಲೇ ಹೆಸರು, ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಅವ್ರನ್ನ ಕೇಳಿದ್ದಕ್ಕೆ ಅವರು ಆನೇಕಲ್ ಪ್ರತಿನಿತ್ಯಾನಂದ ಅವರ ಮಾರ್ಗದರ್ಶನದಿಂದ ತುಂಬ ಚೆನ್ನಾಗಿ ನಡೀತಾ ಬರ್ತಾ ಇದೆ. ಅದಕ್ಕೆ ನಮ್ಮ ಚಂದ್ರಣ್ಣ ಅವರೇ ಅದಕ್ಕೆ ಸಂಚಾಲಕರಾಗಿದ್ದೀವಿ. ಅವರಿಗೂ ಸಹ ಸಹಪಾಠಿಯಾಗಿ ನಾನು ಶ್ರೀಲತಾ ನೀನು ಸಹ ನಮ್ಮ ಆನೇಕಲ್ ಹತ್ರನೇ ಹೇಳಿದ್ವಲ್ಲ, ನಡೆಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಫಲವು ಅಮಿತವು ಅಕ್ಷಯ. ಭರತ ಮಾತೆಯ ಮಮತೆ ಉಡುಗೊರೆ ಯೋಗವೆಂಬೆ ವಿಸ್ಮಯ.
ಯೋಗ ಗೀತೆ.
ಸಂವದತ್ವಂ ಸಂವೋ ಮನಾಂಸಿ ಜಾನತಾಂ ದೇವಾಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾರುಣೋ ಸತ್ಯಾಯಣ ಸರಸಿಜಾ. ಓಂ ಹಾ ಏಕಪಾದ ಪ್ರಸರಣಾಸನ, ಚತ್ವಾರಿ ಚತುರಂಗ ದಂಡಾಸನ, ಪಂಚ ಅಷ್ಟಾಂಗ ಪ್ರಣಿಪಾತಾಸನ, ಷಟು ಭುಜಂಗಾಸನ, ಸಪ್ತ ಅಧೋಮುಖ ಶ್ವಾನಾಸನ, ದ್ವಿ ತ್ರೀಣಿ ಚತ್ವಾರಿ ಪಂಚ ಷಟು ಸಪ್ತ ಅಷ್ಟ ನವ ದಶ. ಮಂತ್ರ ಆದಿತ್ಯೇ ಓಂ ನಮೋ. ಸರಿ ಆತ್ಮ ಪ್ರದಕ್ಷಿಣೆ ಮಾಡಿ. ಪಾದಸ್ಪರ್ಶಂ ಕ್ಷಮಸ್ವ ಮೇ. ಸ್ಥಿತಿ ಅಲ್ಲೇ ಮೂರು ಬಾರಿ ಉಸಿರಾಟ ಮಾಡು. ಕೆಳಕ್ಕೆ ಅಷ್ಟ ಸಂಪೂರ್ಣ. ತ್ರೀಣಿ ಅಂಗೈ ಮೇಲಕ್ಕೆ, ಚತ್ವಾರಿ ಸ್ಥಿತಿ. ಎಷ್ಟಾಗುತ್ತೋ ಅಷ್ಟು ಮಾಡಿ. ದ್ವೇ ಉಸಿರು ಬಿಡ್ತಾ ಕೆಳಗಡೆ ಬನ್ನಿ. ಚ ಅಲ್ಲೇ ಉಸಿರಾಟ ಮಾಡಿ. ಹಾಗೂ ಮೇಲೆ ಬನ್ನಿ. ತ್ರೀಣಿ ಕೈ ಇಳಿಸಿ ಚತ್ವಾರಿ ಹೋಗಿ ತ್ರೀಣಿ. ಎಡಗೈಯನ್ನು ಆಕಾಶ ಕಡೆ ಎತ್ತಿ ಆ ಕೈಯನ್ನು ಹೆಬ್ಬೆರಳನ್ನು ನೋಡಿ.
ಸಾಕು, ನಿಧಾನಕ್ಕೆ ಮೇಲೆ ಬನ್ನಿ, ನಿಧಾನಕ್ಕೆ ಮೇಲೆ ಬನ್ನಿ. ಪಾದ ಮೂರು ಬಾರಿ ಸಪ್ತ ಹಂಗೆ ಇಳಿಸಿ. ಅಷ್ಟ ಪೂರ್ತಿ ಕೆಳಗೆ. ಉಷ್ಟ್ರಾಸ, ಅರ್ಧ ಉಷ್ಟ್ರಾಸನ ಮಾಡಿ. ಸಾಕು, ಇಳಿಸಿ. ಉಸಿರಾಟ ಮಾಡಿ. ಈಗ ಸಂಪೂರ್ಣ ಮೇಲಕ್ಕೆತ್ತಿ ಆಕಾಶ ಕಡೆಗೆ ಪಾದಗಳು, ಅಲ್ಲೇ ಉಸಿರಾಟ ಮಾಡಿ. ಸಾಕು, ಮುಂದೆ ಬನ್ನಿ. ಕೀಲನ್ನು ಸಡ್ಲ ಮಾಡಿ. ಕೆಳಬೆನ್ನು, ಮಧ್ಯದ ಬೆನ್ನು, ಶ್ವಾಸಕೋಶದ ಹಿಂಭಾಗ, ಉಬ್ಬುಗಳು ಯೋಗಾಭ್ಯಾಸದಿಂದ ಪೂರ್ಣ ವಿಶ್ರಾಂತಿ. ವಿಲೋಮ ಅಂತ ಮೊದಲನೇ ಪ್ರಾಣ ಬೇಡ, ಕಾಲ ಮೇಲೆ ಇಟ್ಕೊಳ್ಳಿ. ಪೂರಕ ಅಂದ್ರೆ ಉಸಿರು ತಗೊಳ್ಳೋದು. ರೇಚ್ ಪೂರಕ ಬಲಗೈಯಿಂದ ಮಾಡಿ ಮುದ್ರೆ. ಬಾಯಿ ಮುಚ್ಚಿ ಮೂಗಿಂದ ಬಿಡಿ. ರೇಚ್. ಐದು ಇಂದ್ರಿಯಗಳು, ಪಂಚೇಂದ್ರಿಯಗಳು ಮತ್ತು ಮನಸ್ಸು ಆರಾಗುತ್ತೆ. ಆರನ್ನು ಮುಚ್ಕೊಳ್ಳಿ. ದೀರ್ಘವಾಗಿ ಮೂಗಿಂದ ಉಸಿರು ತಗೊಂಡು ನಾನು ಒಂದು ತಂತ್ರವನ್ನು ಕೊಡ್ತೀನಿ. ಆ ತಂತ್ರ ಒಟ್ಟಿಗೆ ಹೇಳಿ. ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ. ಕೈಸಿ ಕೈಗಳನ್ನು ಪರಸ್ಪರ ಘರ್ಷಣೆ ಮಾಡಿ ತೊಡೆ ಮೇಲೆ ಮುಟ್ಕೊಳ್ಳಿ.
ಸಹಯೋಗದೊಂದಿಗೆ ಇವತ್ತು ನಮ್ಮ ಆನೇಕಲ್ನ ಒಂದು ಯೋಗ ದಿನಾಚರಣೆಯನ್ನು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಆಚರಣೆ ಮಾಡಿದ್ದೀವಿ. ಈ ಒಂದು ಯೋಗ ದಿನಾಚರಣೆಗೆ ಆಗಮಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತಾ, ಮತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಸರ್ವರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಏನಿವತ್ತು ನಮ್ಮ ಋಷಿಮುನಿಗಳು ನಮ್ಮ ಭಾರತದ ಸಂಸ್ಕೃತಿ ಮತ್ತು ನಮ್ಮ ಸಂಪ್ರದಾಯದಂತೆ ಸುಮಾರು ಹಲವಾರು ಶತಮಾನಗಳಿಂದ ಇದ್ದಂತಹ ಒಂದು ಯೋಗವನ್ನು ಇಡೀ ಅಂತಾರಾಷ್ಟ್ರೀಯವಾಗಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿಬಿಟ್ಟು ಎರಡು ಸಾವಿರದ ಹನ್ನೊಂದರಲ್ಲಿ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನಮ್ಮ ಯೋಗವನ್ನು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಬೇಕು, ಇದೊಂದು ವಿಶ್ವ ಮಟ್ಟದಲ್ಲಿ ಆಗಬೇಕು ಅಂತ ಹೇಳ್ಬಿಟ್ಟು ಏನೋ ಒಂದು ಪ್ರಸ್ತಾವನೆ ಇಟ್ಟಿದ್ರು. ಅದು ಇವತ್ತಿಗೆ ನಮ್ಮದು ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಿದೆ. ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ಆನೇಕಲ್ ಪುರಸಭಾ ಕಾರ್ಯಾಲಯದ ವತಿಯಿಂದ ನಾವೆಲ್ಲ ಆಚರಣೆ ಮಾಡಿರೋದು ತುಂಬ ಸಂತೋಷದ ವಿಚಾರ ಆಗಿದೆ. ಹಾಗೂ ಈ ಹನ್ನೊಂದನೇ ಅಂತಾರಾಷ್ಟ್ರೀಯ ದಿನಾಚರಣೆಗೆ ಒಂದು ಸ್ಲೋಗನನ್ನು ಕೊಟ್ಟಿದ್ದಾರೆ, ಒಂದು ಭೂಮಿ ಒಂದು ಆರೋಗ್ಯ ಅಂತ ಹೇಳ್ಬಿಟ್ಟು, ಅಂದರೆ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳ್ಬಿಟ್ಟು ಹನ್ನೊಂದನೇ ಅಂತಾರಾಷ್ಟ್ರೀಯ ಸ್ಲೋಗನ್ ಇದು. ಇದನ್ನು ದಯವಿಟ್ಟು ಎಲ್ಲ ಮನೆಗಳಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಪ್ರತಿದಿನ ನಾವು ಯೋಗಾಭ್ಯಾಸ ಮಾಡಬೇಕು ಅಂತ ಹೇಳಿಟ್ಟು ನಾನು ನಮ್ಮ ಆನೇಕಲ್ ಪುರಸಭಾ ಕಾರ್ಯಾಲಯದ ವತಿಯಿಂದ ನಮ್ಮ ಆನೇಕಲ್ ನಾಗರಿಕ ಜನಕ್ಕೆ ಹಾಗೂ ನಮ್ಮ ರಾಜ್ಯದ ಜನತೆಯಲ್ಲಿ ಮತ್ತು ದೇಶದ ಜನತೆಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಹನ್ನೊಂದನೇ ಅಂತಾರಾಷ್ಟ್ರೀಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳ. ಮೊದಲಿಗೆ ಈ ದಿನ ರಾಮಕುಟೀರದಲ್ಲಿ ನಮ್ಮ ಪುರಸಭಾ ಕಾರ್ಯಾಲಯ ಹಾಗೂ ಸಪ್ತರ್ಷಿ ಧ್ಯಾನ ಕೇಂದ್ರದ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಿದ್ದೀವಿ. ಇದಕ್ಕೆ ಎಲ್ಲರೂ ನಮಗೆ ಬಹಳ ಒಂದು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಕೂಡ ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ನಮಗೆ ಇಲ್ಲಿ ಇಲ್ಲಿನ ಎಲ್ಲ ಒಂದು ಕೆಲಸಗಳು ನಮ್ಗೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಮಗೆ ಇಲ್ಲಿ ಯೋಗವನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಪುರಸಭಾ ಸದಸ್ಯರು, ಹಾಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಸಪ್ತರ್ಷಿ ಧ್ಯಾನ ಕೇಂದ್ರದ ನನ್ನ ಯೋಗ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you so much. Jai Hind, Bharat Mata. ಯೋಗ ಮಾಡೋದ್ರಿಂದ ಆರೋಗ್ಯ ಕಾಪಾಡ್ಕೋಬೋದು, ಹಾಗೇನೇ ನಮ್ಮ ಒಂದು ಸದೃಢತೆ ಬರುತ್ತೆ ನಮಗೆ. ಏನು ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸು ಚಂಚಲ ಆಗೋದಿಲ್ಲ. ಯಾವುದೇ ಒಂದು ನಿರ್ಧಾರಕ್ಕೆ ನಾವು ಒಂದು ತಗೊಬೇಕು ಅಂದಾಗ ಯೋಗ ಧ್ಯಾನ ಮಾಡಿರೋರಂಥದ್ರಲ್ಲಿ ಬಹಳ ಬದ್ಧತೆ ಇರುತ್ತೆ. ಅದನ್ನು ನಾವೆಲ್ಲರೂ ರೂಢಿಸ್ಕೊಬೇಕು. ಹಾಗೆ ಯೋಗ ಮಾಡ್ತೀವಿ ಅಂತ ಹೇಳಿ ಯಾರೋ ಒಬ್ಬರು ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಮಾಡೋದಕ್ಕಲ್ದಿರ ನಮ್ಮ ಆರೋಗ್ಯಕ್ಕೆ ಹಿತಮಿತ ಯೋಗವನ್ನು ರೂಪಿಸ್ಕೊಬೇಕು ಅಂತೇಳಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ಮಾಡ್ತಾ ಇದ್ದಾರೆ ಕೂಡ.
ಇವತ್ತು ನಮ್ಮ ಆನೇಕಲ್ ಪುರಸಭೆ ವತಿಯಿಂದ ಅಂತಾರಾಷ್ಟ್ರೀಯ ಹನ್ನೊಂದು ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದರು. ಅವ್ರಿಗೆಲ್ಲರೂ ಇವತ್ತು ಯಾರ್ಯಾರು ಬಂದಿದ್ದರು, ಎಲ್ರಿಗೂ, ಎಲ್ಲ ಸಂಘದವ್ರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಯೋಗ ದಿನಾಚರಣೆ ಶುಭಾಶಯ ಕೋರ್ತಾ ಇದ್ದೀನಿ.
ಎಲ್ಲರಿಗೂ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಇವತ್ತು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಮತ್ತು ಇದು ನಮ್ಮ ಭಾರತದ ಕೊಡುಗೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ನಮಗೆ ಯೋಗ ಬಗ್ಗೆ ಎಲ್ಲರಿಗೂ ಗೊತ್ತು, ಯೋಗ ಎಷ್ಟು ಒಳ್ಳೆಯದು ಅಂತ ಹೇಳ್ಬಿಟ್ಟು. ಯೋಗ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಗೊತ್ತಿದ್ದು ಯಾರೂ ಯೋಗನ ಅಭ್ಯಾಸ ಮಾಡ್ತಾ ಇಲ್ಲ. ಎಲ್ಲ ಈಗಿನ ಇದರಲ್ಲಿ ಯೋಗ, ಫಿಟ್ನೆಸ್ಸು ಮತ್ತು ಮೆಡಿಟೇಷನ್ಸ್ ಎಲ್ಲ ಅದ್ರ ಬಗ್ಗೆ ಕಾಳಜಿ ಇದೆ, ಆದರೆ ಯಾರೂ ಕ್ರಮಬದ್ಧವಾಗಿ ಮಾಡ್ತಾ ಇಲ್ಲ. ಅದನ್ನು ಎಲ್ಲ ಕ್ರಮಬದ್ಧವಾಗಿ ಮಾಡಬೇಕು. ಮತ್ತು ಈಗಿನ ಜನ್ರೇಷನ್ಗೆ ಯೋಗ ತುಂಬ ಮುಖ್ಯ. ಸಮಸ್ಯೆಗಳಿದ್ದೇ ಇರುತ್ತೆ, ಅದಕ್ಕೆಲ್ಲ ಯೋಗ ಪರಿಹಾರ. ಯಾವುದೇ ಮೆಡಿಸನ್ಸ್ ಇಲ್ದಿರ, ವಿತೌಟ್ ಮೆಡಿಸನ್ ಅಂದರೆ ಕಾಯಿಲೆಗಳಿಗೆ ಯೋಗ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಎಲ್ಲ ಯೋಗಾಭ್ಯಾಸ ಮಾಡಿ ಆರೋಗ್ಯವಾಗಿರಬೇಕು. ಎಲ್ಲ ಯೋಗ ಬಗ್ಗೆ ತಿಳ್ಕೊಂಡು ಯೋಗನ ಅಭ್ಯಾಸ ಮಾಡಿ ಎಲ್ಲ ಆರೋಗ್ಯವಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು.
ಒಂದನೇ ಯೋಗ ದಿನಾಚರಣೆಯನ್ನು ಆಚರಿಸಿದ್ವಿ. ಆನೇಕಲ್ನಲ್ಲಿ ಇಷ್ಟೊಂದು ಜನ ಸೇರಿ ಯೋಗದ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದು ತುಂಬ ಸಂತೋಷ. ಎಲ್ಲ ಜನಗಳು ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ದೃಷ್ಟಿಯಿಂದ ಯೋಗವನ್ನು ನಿತ್ಯ ಅಭ್ಯಾಸ ಹಾಗೆ ತಗೋಬೇಕು. ಯೋಗ ಒಂದು ಜೀವನ.